ಅಪರಿಗ್ರಹ ಅಂತ ಅನ್ನೋದು ವಿಚಾರ ಏನು ಅಂತಂದ್ರೆ, ಎಷ್ಟು ಬೇಕೋ ಅಷ್ಟನ್ನ ತೆಗೆದುಕೋಬೇಕು, ಇನ್ನೊಬ್ಬರದನ್ನ ನೀನು ನಿನಗಿಂತ ಜಾಸ್ತಿ ನಾಳೆಗೆ ಬೇಕಾಗಿರ್ತಕ್ಕಂಥದ್ದು, ನಾಡಿದ್ದಿಗೆ ಬೇಕಾಗಿರ್ತಕ್ಕಂಥದ್ದು, ತಿಂಗಳಿಗೆ, ವರ್ಷಕ್ಕೆ, ಹಲವಾರು ಶತಮಾನಗಳಿಗೆ ನನ್ನ ಪೀಳಿಗೆಗೆ ಬೇಕು ಅಂತ ಯಾರು ಹಣ ಸಂಪಾದನೆಯನ್ನ ಮಾಡಿಟ್ಕೋತಾರೋ ಅವರು ಇನ್ನೊಬ್ಬರ ಹಣವನ್ನ ಕದ್ದಂತೆ ಅಂತ ಹೇಳಿ ಅಪರಿಗ್ರಹ ಅಂತ ಬರ್ತಕ್ಕಂಥದ್ದು ಮಾಡರ್ನ್ ಕಾನ್ಸೆಪ್ಟ್ನಲ್ಲಿ. ಶಾಸ್ತ್ರೀಯವಾಗಿ ಅದಕ್ಕೆ ಬೇರೆ ಅರ್ಥ ಇದೆ, ಪಾರಮಾರ್ಥಿಕವಾಗಿರ್ತಕ್ಕಂಥ ಅರ್ಥ ಇದೆ. ಅಪರಿಗ್ರಹ ಅನ್ನೋದನ್ನ ನಾವು ತೆಗೆದು ಬಿಡ್ತು ಅಂತಂದ್ರೆ ಅದೊಂದು ಧರ್ಮದ ಭಾಗವಾಗುತ್ತೆ. ನಂತರದ ಭಾಗದಲ್ಲಿ ಬರ್ತಿರ್ತಕ್ಕಂಥದ್ದೇನು ಅಂತಂದ್ರೆ ನ್ಯಾಯಯುತವಾಗಿ ಸಂಪಾದನೆ ಮಾಡ್ತಕ್ಕಂಥದ್ದು ಅಂತ. ನಮ್ಮ ಇವತ್ತಿನ ಕಿರುಹೊತ್ತಿಕೆಯಲ್ಲಿ ಗುರುಗಳು ಇದನ್ನೆಲ್ಲ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ನಾನು ಅದನ್ನು ನೋಡ್ತಿದ್ದಾಗ ನನ್ಗನ್ನಿಸ್ತು, ಈ ಪುಸ್ತಕ ಓದ್ಬಿಟ್ರೆ ಸಾಕು, ನನ್ನ ಉಪನ್ಯಾಸ ಮುಗಿಯುತ್ತೆ ಅಂತ. ಅಷ್ಟು ಸುಂದರವಾಗಿ ಹಾಕೊಟ್ಟಿದ್ದಾರೆ. ನ್ಯಾಯಯುತ ಮಾರ್ಗ, ಆ ನ್ಯಾಯಯುತ ಮಾರ್ಗದಲ್ಲಿ ಸಂಪಾದನೆ ಮಾಡಿದ್ದನ್ನ ನಮಗೆ ಗೊತ್ತಾಗತ್ತೆ. ಅಂತ ನವಕೋಟಿ ನಾರಾಯಣರಾಗಿರ್ತಕ್ಕಂಥ ಪುರಂದರದಾಸರು ನರದಾಂಶ ಸಂಭೂತರಾಗಿ ಬಂದಾಗ ಆ ಅವರ ಒಂದು ಕಣ್ಣಿನ ಮುಂದೆ ಇದ್ದಂಥ ಪರದೆಯನ್ನು ಸರಿಸ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಭಗವಂತನೇ ತಂದೆಯ ರೂಪದಲ್ಲಿ ಮಗುವನ್ನು ಕರೆದು ಉಪನಯನಕ್ಕಾಗಿ ಅಂತ ಯಾಚಿಸಿ ಬಂದಾಗ ಕೊಡೋದಿಲ್ಲ ಅನ್ನೋ ಲೋಭವನ್ನು ತೋರಿಸಿದಾಗ ಆ ಕಡೆಯಿಂದ ಹೋಗಿ ಸರಸ್ವತಿ ಬಾಯಿಯವರ ಹತ್ರ ಆ ಮೂಗುತಿಯನ್ನು ಕೇಳಿ ಅವಳು ಹೇಳ್ತಾಳೆ, ನಮ್ಮ ಯಜಮಾನ್ರು ನಿಂಗೆ ಗೊತ್ತಪ್ಪ, ಮಹಾ ಕೋಪಿಷ್ಟ್ರು, ಜಿಪುಂಡ್ರು, ನಾನು ಮೂಗಿಲ್ದಲ್ಲೇ ಮುಂದಕ್ಕೆ ಹೋಯ್ತು ಅಂತ ನನ್ನ ತಲೆ ತೆಗೆದ್ಬಿಡ್ತಾರೆ, ಯಾಕಪ್ಪ ಇದೆಲ್ಲ ನನಗಿಂತ ಪರೀಕ್ಷೆ ಅಂತ. ತಾಯಿ, ಮೂಗುತಿ ನಿಮ್ಮ ತವರು ಮನೇಲಿ ಕೊಟ್ಟಿದ್ದು, ಅದರಿಂದ ಅದು ಸ್ತ್ರೀಧನ, ನಿನ್ನ ಗಂಡನಿಗೆ ಅಧಿಕಾರವಿಲ್ಲ ಅಂತ ಶ್ರೀಮನ್ನಾರಾಯಣ ನ್ಯಾಯದ ಮಾತನ್ನ ಆಡ್ತಾನಲ್ಲಿ. ಹಾಗೆ ಮಾಡಿ ತಕ್ಕೊಂಡು ಹೋಗ್ಬಿಡ್ತಾನೆ, ಕೊಡ್ತಾನೆ, ಈ ಕಡೆ ಬರ್ತಾನೆ. ಆಗ ಯಾಚನೆಗೆ ಬಂದಿದ್ದವ ಈಗ ರೈಟ್ ಫುಲ್ಲಾಗಿ ಕೇಳ್ತಾನೆ, what is the value for this ಅಂತ. ಏಕ್ದಮ್ ಆಶ್ಚರ್ಯ ಆಗುತ್ತೆ. ಕೇವಲ ಕಾಸು, ಒಂದು ತೂತು ಕಾಸನ್ನು ರಿಜೆಕ್ಟ್ ಮಾಡಿ ಹೋದಂಥ ಒಬ್ಬ ವ್ಯಕ್ತಿ ಇವತ್ತು ಒಂದು ವಜ್ರದ ಮೂಗುಬಟ್ಟನ್ನು ತಂದು ನನ್ನ ಹತ್ರ ಕೊಡ್ತಾ ಇದ್ದಾನೆ, ಅದು ನನ್ನ ಹೆಂಡತಿ ಥರದ್ದು ಇನ್ನೆಲ್ಲೂ ಇಲ್ಲ, ಅದನ್ನು ಇವನಿಗೆ ಎಲ್ಲಿ ಸಿಕ್ತು ಅಂತ ಪ್ರಶ್ನೆ ಮಾಡ್ತಾನೆ, ನಿಂಗೆ ಎಲ್ಲಿ ಸಿಕ್ತು ಅಂತ. ಆಗ ಒಂದೇ ಮಾತು ಹೇಳ್ತಾನೆ, ನಿನಗೆ ಎಲ್ಲಿ ಸಿಕ್ತು ಅನ್ನೋ ಪ್ರಶ್ನೆ ಬೇಡ, ಇದಕ್ಕೆ ಮೌಲ್ಯ ಕಟ್ಟು ಅಂತ ಕೇಳ್ಬಿಟ್ಟು ಇವರು ಅದನ್ನ ಅಲ್ಲೇ ಭದ್ರ ಮಾಡಿ ಬಿಗದ ಕೈ ಹಾಕಿ ಎಲ್ಲ ಇಟ್ಟು ಖಜಾನೆ ಒಳಗಡೆ ಇಟ್ಟು ಹೋಗಿ ಕೇಳ್ತಾರೆ, ಸರಸ್ವತಿ ಅಂತ ಕೇಳ್ತಾರೆ. ಬಾ ಅಂತ ಹೇಳ್ತಾರೆ. ಸರ್, ನೀವೀಗ ತಾನೇ ಹೇಳಿದ್ರಿ ಸತ್ಯ ಹೇಳಬೇಕು, ಸರಸ್ವತಿ ಹೇಳ್ಬಿಡ್ಬೇಕಾಗಿತ್ತು, ಹಿಂಗೆ ಕೊಟ್ಬಿಟ್ಟೆ ಅಂತ. ಸರಸ್ವತಿ ಹಂಗೆ ಹೇಳಲ್ಲ, ಬೆಳಗ್ಗೆ ಎಣ್ಣೆ ನೀರು ಹಾಕೋತಾ ಇದ್ದೆ, ಎಣ್ಣೆ ಸೇರುತ್ತೆ ಅಂತ ತೆಗೆದಿಟ್ಟಿದ್ದೀನಿ, ತರ್ತೀನಿ ರೀ ಅಂತ ಹೋಗ್ತಾಳೆ. ಭಗವಂತನ ಕೇಳ್ತಾಳೆ, ಕರಿರಾಜ ಕರೆಸಿದನೆ ಅಂತ ಜಿಪ್ ಫೈಲಲ್ಲಿ ದಾಸರು ಕೊಟ್ಟಿದ್ದಂಥದ್ದು. ಇಡೀ ಗಜೇಂದ್ರ ಮೋಕ್ಷವನ್ನ ಕೇವಲ ಎರಡು ಪದಗಳಲ್ಲಿ ಅತ್ಯಂತ ಶಾರ್ಟೆಸ್ಟ್ ಜಿಪ್ ಫೈಲ್ ಮಾಡಿಕೊಟ್ಟಂಥ ದಾಸರು ನಮಗೆ. ದ್ರೌಪದಿ ದೇವಿ ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ ಅಂತ ಕೇಳ್ತಾರೆ ದಾಸರು. ತುಂಬಾ ಜನ ಹೇಳ್ತೀರಿ ಅದನ್ನ, ಎಸ್ಪೆಷಲಿ ಮಾತೆಯರು ಇದನ್ನ ಎಲ್ಲರಿಗೂ ಹೇಳ್ಕೊಡ್ಬೇಕು. ದ್ರೌಪದಿ ವಸ್ತ್ರಾಪಹರಣ ಅಂತ ನಾಳೆಯಿಂದ ಯಾರು ಅನ್ಲಿಕ್ಕೆ ಕೂಡ್ದು, ಧರ್ಮ ಸತ್ತೋಗುತ್ತಾಗ. ಎಲ್ಲರೂ ಹೇಳಬೇಕಾಗಿರ್ತಕ್ಕಂಥದ್ದು ಒಕ್ಕೊರಲಿಂದ ಅಂತಂದ್ರೆ ದ್ರೌಪದಿ ವಸ್ತ್ರಾಕ್ಷಯ ಅಂತ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ ಅದು ಅಟೆಂಪ್ಟೆಡ್ ಆಕ್ಟ್ ಅಷ್ಟೇನೆ. ಆ ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ ಅಂತ ದಾಸರು ಹೇಳುವಾಗ ಸರ್ವರನ್ನ ರಕ್ಷಿಸ್ತಕ್ಕಂಥ ನಮ್ಮ ಭಗವಂತ ತಾನೇ ತಾನಾಗಿ ಬಂದು ನೆಗೆಟಿವಿಟಿಯನ್ನು ತೆಗೆದುಹಾಕಿ ಪಾಸಿಟಿವಿಟಿಯನ್ನು ತುಂಬಿದ. ದಾಸರು ಹೇಳ್ತಾರೆ, ರಂಗನೊಲಿದ ನಮ್ಮ ಕೃಷ್ಣನೊಲಿದ ಅಂಗನೇ ದ್ರೌಪದಿಗೆ ವಸ್ತ್ರಾಕ್ಷಯವೆನ್ನುತ್ತ ಅಂತ. ಎಷ್ಟು ಪಾಸಿಟಿವಿಟಿ ಬರುತ್ತೆ ನೋಡಿ. ಹಾಗೆ ಅದನ್ನು ಕೊಟ್ಟಂಥ ಸಂದರ್ಭದಲ್ಲಿ ಪುರಂದರದಾಸರಿಗೆ ಅದೆಲ್ಲ ಗೊತ್ತಾಗುತ್ತೆ. ಮುಂದೆ ಕೊಡ್ತಾರೆ, ನಿಜ ನಿಜ ಹೇಳ್ಬಿಡು ಸರಸ್ವತಿ ಅಂತೇಳಿ. ಸರಸ್ವತಿ ಎಲ್ಲ ಹೇಳ್ತಾಳೆ. ಆಗ ಅವ್ರು ಹೇಳಿದಂಥದ್ದು ಒಂದು ವಿಚಾರ, ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತ ಹಿಡಿಸಿದಳಯ್ಯ ಅಂತ, ಆದದ್ದೆಲ್ಲ ಒಳಿತೆ ಆಯಿತು ಅಂತ. ಇಷ್ಟು ದಿವಸಗಳ ಕಾಲ ನಾವು ಏನು ಬದುಕಿದೀವಿ ಅದು ಮುಖ್ಯ ಆಗಲ್ಲ, ಧರ್ಮದಿಂದ ನಾವು ಮುಂದೆ ಏನು ಬದುಕ್ತೀವಿ ಹಾಗ ಅದು ಮುಖ್ಯ ಆಗಬೇಕು ಅಂತ. ಅಪರಿಗ್ರಹ ಆಯಿತು. ಹೀಗೆ ಲೋಭದಿಂದ, ದಯಮಾಡಿ ನನ್ನನ್ನು ಕ್ಷಮಿಸಿ, ಹೆಣ್ಮಕ್ಳು ನನ್ನ ಮೇಲೆ ದೂರ್ಕೋಬಾರ್ದು, ಅದಕ್ಕೆ ಮೊದಲನೇ ಮಾತೆಯರಿಗೆ ನಮಿಸಿದ್ದೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಕೇಳಿ, ನಿಮ್ಮ ಯಜಮಾನರು ಒಂದು ಐವತ್ತು ರೂಪಾಯಿ ಒಂದು ತಿಂಗಳು ಜಾಸ್ತಿ ತಂದಿದ್ರೆ ಎಲ್ಲಿಂದ ಬಂತು ಅಂತ ಕೇಳಿ. ನೀವು ಯಾವತ್ತು ಆ ಪ್ರಶ್ನೆ ಮಾಡ್ತೀರಾ, ಎಲ್ಲಿಂದ ಬಂತು ಇದು, ನಿಮ್ಮ ಸಂಬಳ ನನಗೆ ಗೊತ್ತು, ಇದು ಹೆಚ್ಚಿದವರಿಗೆ ಬಂದಿದೆ, ಎಲ್ಲಿಂದ ಬಂತು, ಅದಕ್ಕೊಂದು ಸೋರ್ಸ್ ನಂಗೆ ಹೇಳ್ಬಿಡಿ ಅಂತ ಹೇಳಿ. ನೀವು ಆ ದಿನ ಪ್ರಶ್ನೆ ಮಾಡಿದ ದಿನ ಆ ಧರ್ಮದ ಆಚರಣೆಯಲ್ಲಿ ನೀವು ನಿಲ್ತೀರಿ, ಕುಟುಂಬದ ಸದಸ್ಯರೆಲ್ಲ ಕೂಡ ನಿಲ್ಬೇಕು. ನಿಂತಾಗ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟು ನಾಳೆ ಬೆಳಗ್ಗೆ ನಾವೇ ಕಿತ್ತು ಹಾಕಿಬಿಡ್ಬೋದು ನ್ಯಾಯಾಂಗದಿಂದ ಅಂತ. ಅನ್ಯಾಯದ ಮಾರ್ಗದಿಂದ ಹಣ ಸಂಪಾದನೆ ಮಾಡೋದು ಧರ್ಮದ ವಿರುದ್ಧ, ಅದು ಧರ್ಮದ ಒಂದು ಕಾಂಪೊನೆಂಟ್ ಆಯಿತು. ಈ ಥರ ಹತ್ತು ಹಲವುಗಳನ್ನು ಹೇಳಬೇಕು, ಕೃತಜ್ಞತೆಗಳನ್ನು ತಿಳಿಸ್ಬೇಕು. ಯಾರೋ ಮಾಡಿದ ಒಂದು ಸಣ್ಣ ಸಹಾಯ, ನಮ್ಮ ಕಾರ್ ಪಂಚರ್ ಆದರೆ ಸ್ಟೆಪ್ನಿ ಬದಲಾಯಿಸ್ಕೊಳ್ಳುವಾಗ ನಮ್ಮ ಹತ್ರ ವೀಲ್ ಸ್ಪ್ಯಾನರ್ ಇಲ್ದಲ್ನೇ ಕೊಟ್ಟಂಥ ವ್ಯಕ್ತಿಗೆ ನಾವು thank you very much ಅಂತ ಹೇಳಿ ಕಳಿಸ್ತೀವಿ. ಫೇಸ್ಬುಕ್ಕಲ್ಲಿ ಅವ್ರನ್ನ ಫ್ರೆಂಡ್ ಮಾಡ್ಕೋತೀವಿ. ಪ್ರತಿ ದಿವಸ ಹಬ್ಬಗಳಿಗೆ ನಾವು ಅವರಿಗೆ ವಿಶಸ್ನ ಕಳಿಸ್ತೀವಿ. ಅವ್ರಿಗೆ ಯಾರು ಅನ್ನೋದೇ ಮರ್ತು ಹೋಗಿರುತ್ತೆ, ಯಾರು ಈ ವ್ಯಕ್ತಿ ಅನ್ನೋದೇ ಗೊತ್ತಾಗ್ತಿರೋದಿಲ್ಲ. ಅಷ್ಟು ಒಂದು ಸಣ್ಣ ಸಹಾಯ ಮಾಡಿದಂಥವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಇಷ್ಟು ದೊಡ್ಡ ದೇಹವನ್ನು ಕೊಟ್ಟು ಸಾಧನಾ ಶರೀರವಿದು ನೀ ದಯದಿ ಕೊಟ್ಟದ್ದು ಅಂತ ಎಲ್ಲ ಸಾಧನೆಗೆ ಅವಕಾಶವನ್ನು ಮಾಡಿಕೊಟ್ಟಂತಹ ಆ ಭಗವಂತನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಡವಾ? ಇಂತಹ ಒಂದು ದೇಶದಲ್ಲಿ ನಾವಿದ್ದೇವೆ.
ಅಂತಹ ದೇಶದಲ್ಲಿ ನಮಗೆ ಕರ್ಮ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದು ಭೋಗ ಭೂಮಿ ಅಲ್ಲ, ಕರ್ಮಭೂಮಿ ಆಗಿರ್ತಕ್ಕಂಥದ್ದು. ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ ಕೃಷ್ಣ ಭಗವದ್ಗೀತೆನಲ್ಲಿ ಹೇಳಿರ್ತಕ್ಕಂಥದ್ರಲ್ಲಿ ಸೋಲ್ ಪ್ಯೂರಿಫಿಕೇಶನ್ ಮಾಡ್ಕೊಡಕ್ಕೆ ಎಲ್ಲ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ರಾಷ್ಟ್ರಕ್ಕೆ ಒಂದು ಕೃತಜ್ಞತೆ ಬೇಡವೆ? ನನ್ನನ್ನು ಇವತ್ತು ಇಲ್ಲಿ ನಿಲ್ಲಿಸಲು ಕಾರಣರಾದಂಥ ನನ್ನ ತಂದೆ ತಾಯಿಗಳು, ಅವರಿಗೆ ಒಂದು ಕೃತಜ್ಞತೆ ಬೇಡವೆ? ತಪ್ಪು ದಾರಿಯಲ್ಲಿ ಹೋಗುತ್ತಿದ್ದಾಗ ಸಂಧ್ಯಾವಂದನೆ ಏನು ಅಂತ ನಾನು ಗೊತ್ತಿಲ್ಲದಲ್ಲೇ ಸರಿಯಾಗಿ ಮಾಡದಲ್ಲೇ ಇರತಕ್ಕಂಥ ಸಂದರ್ಭದಲ್ಲಿ ಪರಮಗುರುಗಳಾಗಿರ್ತಕ್ಕಂಥ ವಿಶ್ವೇಶ ತೀರ್ಥರು ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ಧಾರ್ಮಿಕ ಶಿಬಿರ ಅಂತ ನಡೆಸಿ ಮಕ್ಕಳಿಗೆ ಅನ್ನ ವಸತಿ ಎಲ್ಲವನ್ನ ಕೊಟ್ಟು ಸಂಧ್ಯಾವಂದನೆ ಮಾಡುವುದು ಹೀಗೆ ಅಂತ ತಿಳಿಸಿಕೊಟ್ಟಂತಹ ಗುರುಗಳಿಗೆ ಕರುಣೆ ಬೇಡವೆ? ಆ ಒಂದು ಕೃತಜ್ಞತೆಯನ್ನು ನಾವು ಸಲ್ಲಿಸಬೇಡವೆ? ಭಾಗವತದಲ್ಲಿ ಹನ್ನೊಂದನೇ ಅಧ್ಯಾಯದಲ್ಲಿ ಉದ್ಧವ ಮತ್ತು ಕೃಷ್ಣನ ಸಂವಾದ ಬಂದಾಗ ಹೇಳ್ತಾರೆ, ನನಗೆ ಆರ್ಥಿಕವಾಗಿ ಶಕ್ತಿ ತುಂಬಲಿಲ್ಲ ಕೃಷ್ಣ, ನೀನು ನನ್ನ ಕೈನಲ್ಲಿ ಯಜ್ಞ ಯಾಗಾದಿಗಳನ್ನ ಮಾಡೋದಕ್ಕೆ ನನ್ನ ಕೈನಲ್ಲಿ ಆಗ್ತಾ ಇಲ್ಲ, ನಾನು ಏನಕ್ಕೂ ನಾನೇನು ಪಾಪ ಮಾಡಿದ್ದೀನೋ ಗೊತ್ತಿಲ್ಲ, ಮನೆಯಲ್ಲಿ ಹಿಡಿ ಅಕ್ಕಿ ಇಲ್ಲ, ನೀನು ಕುಚೇಲಂಗೆ ಕೊಟ್ಟಂಗೆ ನನಗೂ ಕೂಡ ಅದನ್ನೆಲ್ಲ ಸಂಪತ್ತನ್ನು ಕೊಡು, ಹಾಗೆ ಹೀಗೆ ಅಂತೆಲ್ಲ ಪ್ರಶ್ನೆಗಳು ಬರುತ್ತೆ. ಆಗ ಕೃಷ್ಣ ಹೇಳ್ತಾನೆ, ಏನು ಚಿಂತೆ ಮಾಡಬೇಡ, ನನಗೆಲ್ಲರಲ್ಲೂ ಕೂಡ ಅದೇ ಪ್ರೇಮ, ಅದೇ ಲಾಲನೆ ಪಾಲನೆಗೆ ಬೇಕಾಗಿರ್ತಕ್ಕಂಥ ಮನಸ್ಸಿದೆ, ನಿನ್ನನ್ನು ಟೆಸ್ಟ್ ಮಾಡೋಕ್ಕೆ ನಾನು ನಿನಗೆ ಹತ್ರ ಆರ್ಥಿಕ ಸಂಪತ್ತನ್ನು ಕೊಟ್ಟಿಲ್ಲ, ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಿನ್ನ ಕೈನಲ್ಲಿ ಏನೂ ಮಾಡೋಕ್ಕಾಗ್ಲಿಲ್ವಾ, ಇಂಥ ಧರ್ಮ ಕಾರ್ಯ ಆಗ್ತಿದೆಯಲ್ಲ, ಅಲ್ಲಿ ಬಂದು ಕೂಡು ಸಾಕು ಅಂತ ಕೇಳ್ತಾರೆ. ಯೋಚನೆ ಮಾಡಿ, ಊಟ ಹಾಕು ಅಂತ ದುಡ್ಡು ಕೇಳ್ತಿಲ್ಲ, ಅಕ್ಕಿ ಕೊಡು ಅಂತ ಕೇಳ್ತಿಲ್ಲ, ತರಕಾರಿ ಕೊಡು ಅಂತ ಕೇಳ್ತಿಲ್ಲ, ದನ ಕನಕ ಕೇಳ್ತಿಲ್ಲ, ನಾನು ಯಾವುದು ಕೇಳ್ತಿಲ್ಲ, ಏನ್ ಮಾಡು ಅಂತಂದ್ರೆ ಬಂದು ಪಾರ್ಟಿಸಿಪೇಟ್ ಮಾಡಯ್ಯ ಸಾಕು. ಕೈಲಾದರೆ ಯಾರೋ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಕೆಲಸ ಶ್ರಮ ಜಾಸ್ತಿ ಆಗಿದೆ, ಒಂದು ನಾಲ್ಕಾರು ಜನ ವಾಲಂಟಿಯರ್ಸ್ ಕಡಿಮೆ ಆದರು, ದೊಡ್ಡ ಲೈನ್ ಕೂತಿದೆ, ಇಬ್ಬರೇ ಬಡಿಸೋರಿದ್ದಾರೆ, ಶಕ್ತಿ ಇದೆ, ಹೋಗಿ ನಾಲ್ಕು ಲೈನ್ ಬಡ್ಸಪ್ಪ, ಆಗಲ್ವಾ ನಿನ್ನ ಕೈಲಿ? ಎಲೆ ತೆಗ್ಯಕ್ಕೆ ಯಾರಿಲ್ಲ, ತೆಗ್ದಾಕಕ್ಕಾಗಲ್ವಾ? ನೀರು ಬಡ್ಸಕ್ಕೆ ಯಾರಿಲ್ಲ, ನೀರು ಬಡಿಸ್ಬೇಡವಾ? ಇಲ್ಲೆಲ್ಲವೂ ಕೂಡ ಕರ್ಮಾನುಷ್ಠಾನದ ಭಾಗಗಳಾಗುತ್ತವೆ. ಹಸಿದವರಿಗೆ ಅನ್ನವನ್ನು ಇಕ್ಕಲಿಬೇಕು ಅಂತ ದಾಸರ ಪದ. ಅದನ್ನ ಆ ಒಂದು ಅನ್ನಬ್ರಹ್ಮನನ್ನ ಇವೆಲ್ಲ ವಿಚಾರಗಳನ್ನ ಧರ್ಮದ ವ್ಯಾಪ್ತಿ ಒಳಗಡೆ ಸೇರಿಸ್ಕೊಂಡು ಬಂದರು. ತಾವೆಲ್ಲ ನೋಡಿದಿರಿ, ನಾನು ಹೆಚ್ಚಿಗೆ ಹೇಳಲಾರೆ, ಮಹಾಮಾರಿ ಕೋವಿಡ್ಡು ನಮ್ಮನ್ನ ಯಾವ್ಯಾವ ರೀತಿ ಆಟ ಆಡಿಸ್ಬಿಡ್ತು. ಇಲ್ಲಿ ಉಳಿದಿದ್ದೀರಲ್ಲ ನಾವೆಲ್ಲ, ನನ್ನನ್ನೂ ಸೇರಿಸಿಕೊಂಡು ನಾವೇನಿವತ್ತು ಉಳಿದಿದ್ದೀವಿ, ನಮಗೆಲ್ಲ ಸಪ್ಲಿಮೆಂಟರಿ ಎಕ್ಸಾಮ್ ಬರೆಯೋಕ್ಕೆ ಕೊಟ್ಟಿದ್ದಾನೆ ಭಗವಂತ.
ಮೇನ್ ಎಕ್ಸಾಮ್ನ ಫೇಲು. ಮುಂದೆ ಇನ್ನೊಂದು ಮಹಾಮಾರಿ ಬರಲ್ಲ ಅನ್ನೋದು ಗ್ಯಾರಂಟಿ ಏನು? ಎಚ್ಚೆತ್ತುಕೊಳ್ಳೋ ಮನವೇ ಅಂತ ದಾಸರು ಹೇಳ್ತಾರೆ. ಆದದ್ದಾಯ್ತು, ಇನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ಅಂತ ಎಚ್ಚರಿಸ್ತಾರೆ. ತಾಸು ಬಾರಿಸುತ್ತಿದೆ ಕೇಳಿದೆಯಾ ಅಂತ ಹೇಳ್ತಾರೆ. ಜೀವನ ಬೇಗ ಮುಗ್ದೋಗುತ್ತೆ. ಯಾವುದನ್ನ ನಾವು ಧರ್ಮ ಅಂತ ಮಾಡ್ಲಿಕ್ಕಾಗ್ಲಿಲ್ವೋ, ಯಾವುದನ್ನ ನಾವು ಸತ್ಯ ಅಂತ ಹೇಳಲಿಕ್ಕಾಗ್ಲಿಲ್ವೋ, ಸೆಕೆಂಡ್ ಚಾನ್ಸ್ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಹೇಳೋಣ. ಹೀಗೆ ಹೇಳುವಾಗ ನ್ಯಾಯಾಂಗದ ಪಾತ್ರ ಏನು ಅಂತಂದ್ರೆ, ಅತ್ತ ಇತ್ತ ಹರಿವ ಮನಕ್ಕೆ ನೇರ ದಾರಿಯನ್ನು ತೋರಿಸ್ತಕ್ಕಂಥದ್ದು ಅಂತ. ಅಂತಹ ಕಟ್ಟಳೆಗಳನ್ನು ನ್ಯಾಯದ ಪರವಾಗಿ ತೀರ್ಮಾನ ಮಾಡಿಸ್ತಕ್ಕಂಥದ್ದು, ಅದಕ್ಕೆ ನ್ಯಾಯದ ಪರವಾಗಿ ಕಕ್ಷಿಗಾರಗಳು ತಮ್ಮ ವಕೀಲರಿಗೆ ತಿಳಿಸ್ಕೊಡ್ತಕ್ಕಂಥದ್ದು, ನ್ಯಾಯ ಸೋಲ್ದಲ್ಲೇ ಇರ್ತಕ್ಕಂಥ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಪ್ರಮುಖವಾದ ಅಂಶ ಆಗುತ್ತೆ. ಯಾವಾಗ ಸತ್ಯವನ್ನು ನುಡಿತಾನೆ, ಧರ್ಮವನ್ನು ಆಚರಿಸ್ತಾನೆ, ಅರ್ಧಕ್ಕೆ ಅರ್ಧ ಕಟ್ಟಳೆಗಳು ತನ್ನಿಂದ ತಾನೇ ಬಿದ್ದೋಗ್ತವೆ. ತಾವೆಲ್ಲ ನೋಡಿದಿರಿ, ಮಂಗಳೂರಿನಿಂದ ಉಡುಪಿಗೆ ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಈಗಿರ್ತಕ್ಕಂಥ ಈ ಡಬಲ್ ಲೈನು, ಸಿಕ್ಸ್ ಲೇನ್ಸು, ಮೀಡಿಯನ್ನು ಏನೂ ಇರಲಿಲ್ಲ. ಇಲ್ಲಿರ್ತಕ್ಕಂಥವ್ರು ಬಹುತೇಕರನ್ನ ನೋಡಿದ್ದಾರೆ, ಸಿಂಗಲ್ ರೋಡ್ ಇದ್ದಾಗ ನೋಡಿದ್ದಾರೆ. ಆ ಕಡೆಯಿಂದ ಲಾರಿ ಬರ್ತಾ ಇದ್ದಾನೆ ಅಂತಂದ್ರೆ ಈ ಕಡೆ ಕಾರ್ನನ್ನು ಸ್ವಲ್ಪ ತಾನೇ ಸ್ಲೋ ಮಾಡ್ಕೊಂಡ್ಬಿಡ್ತಾನೆ, ಲಾರಿಗೆ ಅವಕಾಶ ಕೊಡ್ತಾನೆ, ಅವನು ಹೋಗಾದ್ಮೇಲೆ ಕಾರ್ನವನು ಮುಂದಕ್ಕೆ ಹೋಗ್ತಾನೆ. ರೋಡೇ ನೀವು ಅಪ್ಪಂದ, ನಾನು ಹೋಗ್ತೀನಿ ಅಂತ ಹೋಗಿ ನೀವು ಲಾರಿಗೆ ಡಿಕ್ಕಿ ಕೊಡ್ತಿದ್ರೇನು? ಕೊಟ್ಟಿದ್ರೆ ಇವ್ರು ಯಾರು ಆ ಜನರೇಷನ್ ಉಳಿತಿದ್ರೇನು? ಇವತ್ತಿಲ್ಲ, ಮೀಡಿಯನ್ ಹಾಕಿದೀವಿ, ನಾಲ್ಕಡಿ ಆರಡಿ ಮೀಡಿಯನ್ ಹಾಕಿದೀವಿ, ಆ ಕಡೆ ಭಾಗದಿಂದ ಈ ಕಡೆ ಭಾಗಕ್ಕೆ ಬಂದು ಡಿಕ್ಕಿ ಹೊಡಿತಾನೆ. ಸೊ ಏನಾಗ್ತಿದೆ? ಸಂಯಮವಿಲ್ಲ, ಸಾವಧಾನ ಇಲ್ಲ, ತಾಳ್ಮೆ ಇಲ್ಲ. ಅವು ಮೂರು ಕೂಡ ಧರ್ಮದ ಕೆಲವು ಭಾಗಗಳಾಗಿ ಅಂಗಗಳಾಗತ್ತೆ. ಇವತ್ತಿಗೂ ಕೂಡ ಅಪ್ ಹಿಲ್ ಯಾರು ಬರ್ತಾ ಇದ್ದಾನೆ ವೆಹಿಕಲ್ಲು ಎರಡೂ ಕಡೆಯಿಂದ ಓಡಾಡ್ತಕ್ಕಂಥದ್ದಿತ್ತು ಅಂತಂದ್ರೆ, ಅಪ್ the hill ಬರ್ತಿರೋನ್ಗೆ ನೀವು ಜಾಗ ಬಿಡಬೇಕು, ನೀವು ನಿಂತ್ಕೋಬೇಕು, ಆ ತಿರುವಿನಲ್ಲಿ ಅವನು ಹೋಗಾದ್ಮೇಲೆ ನೀವು ಹೋಗಬೇಕು ಅಂತ ಸಾರ್ವಕಾಲಿಕವಾಗಿ ಪ್ರಪಂಚದಾದ್ಯಂತ ಮಾಡಿರ್ತಕ್ಕಂಥ ರೂಲು. ಬರೇ ಭಾರತದಲ್ಲಿ ಮಾತ್ರ ಇಲ್ಲ ಇದು. ವಾಹನ ಯಾರ್ಯಾರು ಇಟ್ಕೊಂಡಿದ್ದಾರೆ, ಅಪ್ the hill ಯಾರು ಬರ್ತಾರೆ, ಯಾರಂದ್ರೆ ಕಷ್ಟಪಟ್ಟು ಮೇಲ್ ಬರ್ತಿರೋನ್ಗೆ ಅಡ್ಡ ಹಾಕಬೇಡ. ಇವೆಲ್ಲ ನೋಡಿ ಎಂತೆಂಥ ಧರ್ಮಗಳು, ಎಲ್ಲ ಧರ್ಮದ ಭಾಗಗಳು ಒಂದೊಂದೇ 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 ನಮಗೆ ಸಿಗ್ತಾ ಹೋಯ್ತಲ್ಲ. ಸೊ ಧರ್ಮಂಚರ ಅಂದ್ರೆ ಇದನ್ನೆಲ್ಲ ನೀವು ಮಾಡಿದ್ರೆ ನಿನ್ನಷ್ಟಕ್ಕೆ ನೀನು ಹೋಗು, ಅವನಷ್ಟಕ್ಕೆ ಅವನು ಹೋಗ್ತೀನಿ ಅಂದರೆ ಆಕ್ಸಿಡೆಂಟೇ ಇಲ್ಲ. ಒಂದು ಎಮ್ ವಿ ಸಿ ಕೇಸ್ ನನ್ನ ಕೋರ್ಟಲ್ಲಿ ಇಲ್ಲ, ಇರೋ ಇರೋ ಕೇಸ್ಗಳೆಲ್ಲ ತೀರ್ಮಾನ ಮಾಡಿಬಿಟ್ಟೆ. ಈ ಒಂದು ವರ್ಷದಲ್ಲಿ ನನಗೆ ಯಾವುದೋ ಆಕ್ಸಿಡೆಂಟಿನ ಕೇಸೇ ಬರಲಿಲ್ಲ ಅಂದರೆ ನನ್ನ ಕೋರ್ಟ್ ಖಾಲಿ, ನಾನು ನಿರುದ್ಯೋಗಿ. ಆದರೂ ಪರವಾಗಿಲ್ಲ, ನಿರುದ್ಯೋಗಿ ಆದರೂ ಪರವಾಗಿಲ್ಲ, ನನ್ನ ಕೆಲಸ ಹೋದರೂ ಪರವಾಗಿಲ್ಲ, ಗುರುಗಳ ಹತ್ರ ಬಂದು ಸಣ್ಣ ಪುಟ್ಟ ಸೇವೆ ಮಾಡಿಕೊಂಡು ಅನ್ನ ಹಾಕಿ ಗುರುಗಳೇ ಅಂತ ಕೇಳ್ಕೊತೀನಿ. ನಿನ್ನ ಅಂಗಳದಲ್ಲಿ ಹಿಡಿ ಅನ್ನ ಹಾಕು ಅಂತ ಕೇಳ್ತೀನಿ. ಕೆಲಸ ಹೋದರೂ ಪರವಾಗಿಲ್ಲ. ಸತ್ಯ ಹರಿಶ್ಚಂದ್ರನಿಗೆ ಬಂದಂಥ ಪರೀಕ್ಷೆ ನಮಗೆ ಬರಲಿಲ್ಲ. ನಾವೆಲ್ಲ ಕೂಡ ಧರ್ಮದಿಂದ, ಮಾನವೀಯ ಮೌಲ್ಯಗಳಿಂದ, ಈ ಒಂದು ರಾಷ್ಟ್ರ ಹಾಕೊಟ್ಟಂಥ ಹತ್ತು ಹಲವು ಮೌಲ್ಯಗಳಿಂದ ಬೇಕಾಗೋ ಬೇಡವಾಗೋ ಪಾಶ್ಚಿಮಾತ್ಯರ ಒಂದು ಪ್ರಭಾವಕ್ಕೆ ಒಳಗಾಗಿಯೋ, ಅಥವಾ ಸೈಕಲಾಜಿಸ್ಟ್ ಇರ್ತಾರೆ, ಅವ್ರು ಹೇಳ್ತಾರೆ ಪೀರ್ ಪ್ರೆಷರ್ ಅಂತ. ಮಕ್ಕಳಿಗೆ ಎಲ್ಲರಿಗೂ ಆ ಕ್ಲಾಸಲ್ಲಿ ಹ್ಯಾಪಿ ಬರ್ಡೇ ಅಂತ ಮಾಡಿ ಕೇಕ್ ಕತ್ತರಿಸ್ತಿರುವಾಗ ನಮ್ಮನೆ ಮಗುಗೆ ಮಾತ್ರ ಕತ್ತರಿಸಲಿಲ್ಲ ಅಂತಂದ್ರೆ ಆ ಮಗುಗೆ ಇನ್ಫೀರಿಯಾರಿಟಿ ಆಗುತ್ತೆ ಅಂತ. ಕ್ಷಮಿಸಿ, ನಾವು ಹೇಳ್ಕೊಡ್ಬೇಕು, ಅದು ನಮ್ಮ ಪದ್ಧತಿ ಅಲ್ಲ, ಅದು ಇನ್ಫೀರಿಯರ್ ಅಲ್ಲ. ಹೊರಗಡೆಯಿಂದ ನಿಂತು ಹೇಳಬೇಕು, ಬೇಡಿದರೆ ಎನ್ನೊಡೆಯ ನಂ ಬೇಡುವೆ ಅಂತ ಕೇಳಬೇಕು, ಪಾಡಿದರೆ ಎನ್ನೊಡೆಯ ನಂ ಪಾಡುವೆ ಅಂತ ಹೇಳಬೇಕು. ದೀಪ ಆರಿಸುವುದು ನಮ್ಮ ರಾಷ್ಟ್ರದ ಸಂಸ್ಕೃತಿ ಅಲ್ಲ, ದೀಪವನ್ನು ಪ್ರಜ್ವಲಿಸುವುದು ನಮ್ಮ ಸಂಸ್ಕೃತಿ ಅಂತ ಹೇಳ್ಕೊಡ್ಬೇಕು. ಹಾಗೆ ಮಾಡಿದ ದಿವಸ ಹೊರಗಡೆ ನಿಲ್ಲಿಕ್ಕೆ, ಒಬ್ಬರಿಂದ ಗುಂಪಿನಿಂದ ಹೊರಗಡೆ ನಿಲ್ಲಿಕ್ಕೆ ಕಷ್ಟ ಆಗತ್ತೆ. To stand alone from the group is difficult, but it is not impossible. ಅದರಿಂದ ಹೊರಗಡೆ ನಿಲ್ ಮಾಡಬಹುದು ನಾವು. ನನ್ನೊಬ್ಬನಿಂದ ಏನು ಸಾಧ್ಯ? ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ ಅಂತ. ಒಂದೊಂದು ಹನಿ ನೀರುಗಳು ಕೂಡ ಸಮುದ್ರದಲ್ಲಿ ಸೂರ್ಯ ಭಗವಾನ್ನಿಂದ ಆವಿಯಾಗಿ, ಮೋಡಗಳಾಗಿ, ಗಾಳಿ ಬೀಸಿ, ಆನಂತರ ಅಲ್ಲಲ್ಲಿ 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 ಮಳೆ ಸುರಿದು ಒಂದೊಂದು ಹನಿಯಾಗಿ ಪುನಃ ನದಿಯನ್ನು ಸೇರಿ ಪುನಃ ಸಾಗರವನ್ನು ಸೇರಬೇಕು. ಹಾಗೆ ನನ್ನ ನಿಮ್ಮ ಕರ್ತವ್ಯಗಳೆಲ್ಲ ಅಷ್ಟರ ಮಟ್ಟಿಗೆ ಆಗಬೇಕು. ನಾನೊಬ್ಬ ಏನು ಮಾಡಬಹುದು ಸಮಾಜದಲ್ಲಿ? ನನ್ನೊಬ್ಬನಿಂದ ಏನು ಸಾಧ್ಯ? ನಾನು ಒಂದು ಸಮಾಜವನ್ನು ಬದಲಾಯಿಸಬಲ್ಲೆನಾ ಅಂತಕ್ಕಂಥ ಒಂದು ಬೃಹತ್ತಾದ ಸಂಶಯ ಎಲ್ರಿಗೂ ಬರುತ್ತೆ. ನಾನೊಬ್ಬ ಮಾಡಿದ್ರೆ ಏನಾಗುತ್ತೆ ಸರ್? ನೀವೊಬ್ಬರು ಕರೆಕ್ಟಾಗಿ ಹೋಗ್ಬಿಟ್ರೆ ರೋಡ್ ಆಕ್ಸಿಡೆಂಟ್ ನಿಂತೋಗುತ್ತಂತ. Yes, one vehicle moving in the right path will stop the other vehicles also from crossing over you. ನೀವು ನೋಡಿದಿರಿ, ಸಿಗ್ನಲ್ ರೆಡ್ ಇದೆ, ಯಾರು ಆ ಕಡೆಯಿಂದ ಗಾಡಿ ಬರ್ತಾ ಇಲ್ಲ, ನಿಮ್ಮ ಹಿಂದ್ಗಡೆ ಇರೋನಿಗೆ ತಾಳ್ಮೆ ಇಲ್ಲ, ಪಿ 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 ಅಂತಾನೆ. ನೀವು ಹೇಳ್ಬೇಕು ರೆಡ್ ಇದೆ ರೆಡ್ ಇದೆ ರೆಡ್ ಇದೆ ಅಂತ, ಸುಮ್ಮನಾಗ್ತಾನೆ. ಇನ್ನು ಸ್ವಲ್ಪ ಹೊತ್ತಾದ್ರೆ ಏನಂತಾನೆ, ಮತ್ತೆ ಪಿ ಪಿ ಅಂತಾನೆ, ನಿಂಗೆ ಬದುಕಕ್ಕೆ ಬರಲ್ಲ ಅಂತಾನೆ. ಆವಾಗ ನೀವು ಹೇಳಬೇಕು, ಹಿಂಗೆ ಹೋದವನೇ ನಿನ್ನೆ ಇಲ್ಲಿ ಬಿದ್ದು ಸತ್ತಿದ್ದ, ನೀನು ಹೋಗ್ತೀಯಾ ಅಂತ. ಬೇಡ, ನಾನು ಇರ್ತೀನಿ ಅಂತಾನೆ. ಇವುಗಳನ್ನೆಲ್ಲ ನಾವು ನಮ್ಮಿಂದ ನಾವು ಮಾಡ್ಕೊಳ್ತಕ್ಕಂಥದ್ದಕ್ಕಾಗಲ್ಲ. ಉದಾಹರಣೆ ಸಮೇತವಾಗಿ ತಿಳ್ಕೋಬೇಕು. ರವೀಂದ್ರನಾಥ ಟ್ಯಾಗೂರ್ ಅವರು ಒಂದು ಪದ್ಯವನ್ನು ಹೇಳ್ತಾರೆ, ಬರೀತಾರೆ, ಬಂಗಾಲದಲ್ಲಿದೆ. ಅದರ ಒಂದು ಕನ್ನಡ ಅವತರಣಿಕೆ ಸಮಯಾನುಭವ ಇರೋದ್ರಿಂದ ಪೂರ್ತಿಯನ್ನು ಹೇಳ್ತಕ್ಕಂಥದ್ದಲ್ಲ. ಸೂರ್ಯ ಒಂದು ದಿವಸ ರಜೆ ಬೇಕು ಅಂತ ಕೇಳ್ತಾರೆ. ಸೂರ್ಯ ಒಂದು ದಿವಸ ರಜೆ ಬೇಕು ಅಂತ ಕೇಳಿದ್ರೆ ನಮಗೆಲ್ಲ ಗೊತ್ತು, ಸರ್ಕಾರದಲ್ಲಿರೋರಿಗೆ, ಈವನ್ ಪ್ರೈವೇಟ್ನಲ್ಲಿರೋರ್ಗೂ ಗೊತ್ತು, ಇನ್ಚಾರ್ಜ್ ಯಾರಪ್ಪ ಅಂತ.
Anybody here who can be an incharge of Surya Bhagavan, including me? ಇಷ್ಟೆಲ್ಲ ದೀಪಗಳಿದೆ, ಸೂರ್ಯನಿಗೆ ಸಮಾಗತ ಆಗೋದಿಲ್ಲ. ಪಾಪ ಬೆಳಗ್ಗೆಯಿಂದ ಸುಮಾರು ಕಡೆ ಹೋಗಿ ಬರ್ತಾನೆ ಸೂರ್ಯ. ಚಂದ್ರನನ್ನು ಕೇಳ್ತಾನೆ, ನಾನು ನಿನಗೆ ಥರ ಸ್ವಯಂ ಪ್ರಭೆ ಅಲ್ಲಪ್ಪ, ನೀನಿದ್ರೆ ನಾನು, ಇಲ್ದರೆ ಏನಿಲ್ಲ ಅಂತ. ಕೊನೆಗೆ ಸಪ್ಪೆ ಮುಖ ಹಾಕೊಂಡು ವಿಷ್ಣು ಬಳಿ ಬಂದು, ಸೂರ್ಯ ರಜೆ ಸಿಕ್ಕಲಿಲ್ಲ, ರಜೆ ಬೇಡ ನನಗೆ, ಯಾಕೆಂದರೆ ಇನ್ಚಾರ್ಜ್ ಯಾರೂ ಸಿಕ್ಕಲಿಲ್ಲ ಅಂತ. ಆಗ ಮೂಲೆಯಲ್ಲಿರ್ತಕ್ಕಂಥ ಒಂದು ಸಣ್ಣ ದೀಪ ಅದು ಹೇಳುತ್ತೆ, ಅಷ್ಟೊಂದು ನಿರಾಶನಾಗಬೇಡ ಸೂರ್ಯ, ಅಷ್ಟೊಂದು ನಿರಾಶನಾಗಬೇಡ. ನೋಡು, ನಂದು ಕೆಪಾಸಿಟಿ ಒಂದು ಮೀಟ್ರ್ ನನ್ನ ಸುತ್ತ, ಆ ಒಂದು ಮೀಟ್ರಿಗೆ ನಾನು ನಿನಗೆ ಇನ್ಚಾರ್ಜ್ ಆಗಿರ್ತೀನಿ, ನೀನು ರಜಾ ಹಾಕು ಅಂತಾನೆ. ಇದೇನಿದು ವಿಚಿತ್ರವಾಗಿದೆಯಲ್ಲ ಅಂತ. ಆಮೇಲೆ ಹೇಳ್ತಾನೆ, ಹೆದರಬೇಡ, ಸ್ವಲ್ಪ ರಾಮಾವತಾರ ನೆನೆಸ್ಕೋ, ಅಳಿಲ್ ಭಕ್ತಿ ಮಳಲ್ ಸೇವೆ ಅಂತ. ನಂತರ ದೀಪಗಳು ಇಲ್ಲಿ ಬೇಕಾದಷ್ಟು ಕೂತಿವೆ, ಅಲ್ಲಿ ಅಂತರ್ಜಾಲದಲ್ಲೂ ಬೇಕಾದಷ್ಟು ಕೂತಿದೆ. ನಮ್ಮ ಸುತ್ತ ಒಂದೊಂದು ಮೀಟರ್ನ ನಾವು ಬೆಳಗ್ಬಿಟ್ರೆ ಸೂರ್ಯಂಗೆ ಒಂದಿನ ಏನು ನೂರು ದಿನ ರಜೆ ಕೊಡಬಹುದು ಅಂತ ಆ ದೀಪವನ್ನು ಹೇಳುತ್ತೆ. ಸ್ನೇಹಿತರೆ, ಸತ್ಯ, ಧರ್ಮ, ಕರುಣೆ, ಕಕ್ಕುಲಾತಿ, ಮಾನವ ಧರ್ಮ, ಪ್ರಾಣಿ ಪಕ್ಷಿಗಳ ಮೇಲೆ ನಮ್ಮದ ಇರ್ತಕ್ಕಂಥ ದಯೆ, ಅಹಿಂಸಾ ಪರಮೋಧರ್ಮ ಅಂತ ಹೇಳ್ತಿರ್ತಕ್ಕಂಥದ್ದು, ಪ್ರಾಣಿ ಹಿಂಸೆಗಳನ್ನು ತಡೆಗಟ್ಟತಕ್ಕಂಥದ್ದು, ಎಲ್ಲವನ್ನ ಸಂರಕ್ಷಿಸ್ತಕ್ಕಂಥದ್ದು, ಎಲ್ಲರನ್ನು ಅಣ್ಣ ತಮ್ಮಂದಿರು ಅಂತ ಕಾಣ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ವಿಶ್ವೇಶ ತೀರ್ಥರು ಆ ರೀತಿ ಬದುಕಿ ತೋರಿಸಿದಂಥವರು. ಹಾಗೆ ಇರ್ತಕ್ಕಂಥದ್ದನ್ನೆಲ್ಲನೂ ನಾವು ಮನನಲ್ಲಿಟ್ಕೊಂಡು ನಮ್ಮ ನಮ್ಮ ಧರ್ಮವನ್ನು ಆಚರಿಸ್ಕೊಳ್ತಾ, ಸ್ವಯಂ ಅಲಂಕೃತ್ಯ ಆಚಾರ್ಯಂ ಅಲಂಕುರ್ಯಾತ್ ಅಂತ, ಮೊದಲು ನೀನು ಸರಿಯಾಗಿ ಆಮೇಲಿಂದ ಮುಂದಿಂದೆಲ್ಲ ಸರಿ ಮಾಡ್ತಕ್ಕಂಥದ್ದು ಬರ್ತಕ್ಕಂಥದ್ದು ಅಂತ ತೋರಿಸಿ, ನಮ್ಮ ಮನೆಯಿಂದ, ನಮ್ಮ ನಮ್ಮ ಮನಗಳಿಂದ, ಮೊದಲು ಮನಸ್ಸಿತ್ತು ಅಂತಾನೆ ಮನಸ್ಸಿನಂತೆ ಮಹದೇವ ಅಂತ ಹೇಳಿ ಇರ್ತಕ್ಕಂಥದ್ದು ಗಾದೆ. ಮೊದಲು ಮನಸ್ಸು ಮಾಡಿ, ನಾಳೆಯಿಂದ ನನ್ನ ಮಕ್ಕಳಿಗೆ ಹೀಗೆ ಮಾಡ್ತೀನಿ, ನಾಳೆಯಿಂದ ನನ್ನ ಮನೆಯಲ್ಲಿ ಈ ಥರ ಮಾಡ್ತೀನಿ, ನನ್ನ ಗಂಡನಿಗೆ ಇದನ್ನು ತೋರಿಸ್ಕೊಡ್ತೀನಿ, ಅಕ್ಕಪಕ್ಕದವರಿಗೆ ತೋರಿಸ್ಕೊಡ್ತೀನಿ, ಪಕ್ಕದ ಮನೆಯವರಿಗೆ ನಾನು ಸರಿಪಡಿಸ್ತೀನಿ, ಮೊದಲು ನಾನು ಸರಿ ಆಗ್ತೀನಿ. ಅವ್ರ ಮನೆ ಮುಂದೆ ಇವ್ರ ಮನೆ ಅವರೇ ಕಾಳು ಸಿಪ್ಪೆಯನ್ನು ಸುರಿಯೋದು, ಇವ್ರು ಅವ್ರ ಮನೆ ಮುಂದೆ ಸುರಿಯೋದು, ಇವ್ರು ನೀವು ತಂದಿದ್ದೀರಿ ಅವರು ತಂದಿದ್ದೀರಿ, ಸರಿ ಹೋಯ್ತಲ್ಲ. ತಿಪ್ಪೆ ಗುಡಿಸೋರು ಯಾರು? ಸೊ ತಿಪ್ಪೆಯನ್ನು ನಮ್ಮ ಕೈನಲ್ಲಿ ಗುಡಿಸ್ಲಿಕ್ಕಾಗದೇ ಇದ್ರೆ ತಿಪ್ಪೆಗೆ ನಾವು ಸೇರಿಸೋದು ಬೇಡ. ನಾವು ನಮ್ಮದನ್ನು ಸ್ವಚ್ಛವಾಗಿ ಮಾಡ್ಕೊಳ್ಳೋಣ, ನಮ್ಮ ಮನೆ ಮುಂದೆಯನ್ನು ಸ್ವಚ್ಛ ಮಾಡ್ಕೊಳ್ಳೋಣ, ನಮ್ಮ ನಮ್ಮ ಮನವನ್ನು ಸ್ವಚ್ಛ ಮಾಡ್ಕೊಳ್ಳೋಣ. ಅದೇ.